ಗೀರ್ ತಳಿ ಗುಜರಾತ ಮೂಲದ್ದು. ದೇಶದಲ್ಲಿ ಅತ್ಯಂತ ಹೆಚ್ಚು ಬೇಡಿಕೆ ಇರುವ ತಳಿ ಇದು. ದೇಶದಲ್ಲಿ ಅತಿ ಹೆಚ್ಚು ಹಾಲು ಕೊಡುವ ತಳಿ ಅಥವಾ ದೇಶದಿಂದ ಹೊರಗೆ ಕೂಡ ಅತಿ ಹೆಚ್ಚು ಹಾಲು ಕೊಡುವ ದಾಖಲೆ ಇರುವಂತಹ ತಳಿ ಇದು ಗೀರ್. ಗುಜರಾತಿನ ಗೀರ್ ಕಾಡಿನ ಅಕ್ಕಪಕ್ಕದಲ್ಲಿ ಬೆಳೆದಂತಹ ತಳಿ ಇದು. ಒಂದು ದಿವಸಕ್ಕೆ 10ರಿಂದ 15 ಲೀಟ್ರು ಸಾಮಾನ್ಯ ಸಾಕಾಣಿಕೆಯಲ್ಲಿ ಹಾಲು ಕೊಡುವ ಕಾರ್ಯಕ್ಷಮತೆ ಇದೆ ಅದಕ್ಕೆ. ಹಾಗಾಗಿ ಇಡೀ ದೇಶದಾದ್ಯಂತ ಅತ್ಯಂತ ಬೇಡಿಕೆ ಇದೆ. ಭಾರತ ದೇಶದ ಹಲವು ತಳಿಗಳ ಅಲ್ಲಿ ಬೆಳೆದು ಬಂದಂತಹ ಮೂಲ ತಳಿಗಳಲ್ಲಿ ಇದು ಕೂಡ ಒಂದು. ಗೀರು ಇರ್ಬೋದು, ಕಾಂಕ್ರೇಜ್ ಇರ್ಬೋದು, ಮಲೆನಾಡು ಗಿಡ್ಡ, ಹಳ್ಳಿಕಾರು, ಈ ಈ ಈ ಮೂಲ ತಳಿಗಳ ಒಂದು ತಳಿ ಈ ಗೀರ್ ತಳಿಯಾಗಿದೆ. ಇದರ ಹೋರಿಗಳು ಕೂಡ ಅತ್ಯಂತ ಕಾರ್ಯಕ್ಷಮತೆ ಹೊಂದಿರುವಂಥದ್ದು, ಎಷ್ಟು ಭಾರ ಹಾಕಿರೂ ಎಳಿಲಿಕ್ಕೆ ಶಕ್ತಿ ಇರುವಂಥ, ಆದರೆ ಅತ್ಯಂತ ಹೆಚ್ಚು ಇದು ಪ್ರಸಿದ್ಧಿ ಇರುವಂಥದ್ದು ಹಾಲು ಕೊಡುವ ತಳಿಯಾಗಿ. ಇತ್ತೀಚಿನ ದಿವಸಗಳಲ್ಲಿ ತುಂಬ ಸಂಶೋಧನೆಗಳು, ಅದರ ಮೂತ್ರ ಇರ್ಬೋದು, ಹಾಲಿರ್ಬೋದು, ಎಲ್ಲದರ ಬಗ್ಗೆ ಅತಿ ಹೆಚ್ಚು ಸಂಶೋಧನೆ ಆದಂತಹ ತಳಿಯು ಕೂಡ ಇದೆ ಅಂತ ಹೇಳ್ಬೋದು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬ್ರೆಜಿಲ್ಲು ಅಥವಾ ದಕ್ಷಿಣ ಅಮೆರಿಕಾ ಖಂಡಕ್ಕೆ ದೊಡ್ಡ ಸಂಖ್ಯೆಯಲ್ಲಿ ಹೋದಂತಹ ತಳಿ ಇದು. ಬ್ರೆಜಿಲ್ ದೇಶದಲ್ಲಿ ನಮ್ಮ ದೇಶಕ್ಕಿಂತ ಹೆಚ್ಚು ಹಾಲು ಕರೀತಾ ಇದ್ದಾರೆ. ಒಂದು ದಿವಸಕ್ಕೆ 40-45 ಲೀಟರ್ ಹಾಲು ಕರೆಯುವಂತಹ ಗೋವುಗಳನ್ನಾಗಿ ಅವರು ಸಾಕ್ತಾ ಇದ್ದಾರೆ ಬ್ರೆಜಿಲ್ ದೇಶದಲ್ಲಿ. ಬ್ರೆಜಿಲ್ ದೇಶದ ಹಾಲಿನ ದೊಡ್ಡ ಕೊಡುಗೆ ಈ ತಳಿಯಿಂದಾಗಿ ಬರ್ತಾ ಇದೆ. ಒಂದು ಗೀರ್ ದನಕ್ಕೆ 1 ಲಕ್ಷಕ್ಕಿಂತ ಹೆಚ್ಚು ಬೆಲೆ ಇದೆ ಈಗ ಪ್ರಸ್ತುತ ಭಾರತದ ಮಾರುಕಟ್ಟೆಯಲ್ಲಿ. ಹೋರಿಗಳಿಗೆ 2 ಲಕ್ಷ 3 ಲಕ್ಷ ಬೆಲೆ ಇದೆ. ಅಷ್ಟು ಬೆಲೆ ಬಾಳುವಂತಹ ಅತಿ ವಿಶೇಷವಾದ ತಳಿ ಇದು.
ಅಲ್ಲಿ ಓಂಗಲ್ ಆಯ್ತು, ಇನ್ನೊಂದು ಯಾವುದು ಕಟ್ಬಿಡ್ರಿ.
ಅಲ್ಲಿ ಕಟ್ತಾರೆ.
ಕಟ್ಟಿಯಾ?
ಗೊಲ್ಲ ಹೋರಿ.
ಗೌಳವು ದೇವಣಿ ಆಗಬೇಕು, ದೇವಣಿ ಕೆಳಗಿದೆ,
ಕಟ್ಟಿದ್ರೇನು ಗೊಲ್ಲ ಹೋರಿ? ಗೊಲ್ಲ ಹೋರಿ ಎಲ್ಲ ಆಯ್ತು.
ಕಟ್ಬಿಡಲ್ಲ ಎಲ್ಲಾರು ಹೊರಗೆ.
ಆಯ್ತಾ ಇಲ್ಲಿ?
ಹಾಂ,
ಹಾಂ,
ಕಟ್ತಾನೆ.
ಗೋಳು ಆದ್ಮೇಲೆ ಯಾವ್ದಿದೆ?
ಕೆಳಗಡೆ
ದೇವಣಿ, ದೇವಣಿ ಕಂಗಾಯ ಮಾಮ
ಕಂಗೆ ಮೇಲಿದೆ, ಕೆಳಗಿದೆ.
ಕೆಳಗಡೆ ಕೃಷ್ಣ.
ಕೃಷ್ಣ ಮೇಲೆ ಅದು. ಏಯ್ ಕಿವಿ, ಅದ್ರ ಕಿವಿ ಸ್ಪೆಷಾಲಿಟಿ.
ಓ, ಅದು ಹೇಳಲೇ ಇಲ್ಲ ಅದು. ಒಂದು ನಿಮಿಷ, ಇನ್ನೊಂದು ಸ್ಲಾಟ್ ತಗೊಳ್ಳುವ. ಅದರ ಕಿವಿ ಮತ್ತು ಕಣ್ಣು ವಿಶೇಷತೆ ಹೇಳಬೇಕಾದ್ದು.
ಸರಿ, ಮತ್ತೆ ಲಾಸ್ಟ್ ಸೀರಿಯಸ್ ಆಗ್ಬೇಕು. ಚಿರಾಗ್, ಇವ್ರು ಹಂಗೆ ತಲೆ ಹತ್ರ ಹೋಗ್ತಾರೆ.
ಸರ್ ಆಯ್ತು ಸರ್,
ಅಲ್ಲೆಲ್ಲ ಆದ್ಮೇಲೆ ನಿಮ್ದು ಎಸ್ ಅಂತಂದ್ಮೇಲೆ ಆ ತಲೆ ಹತ್ರ ಹೋಗ್ತಾರೆ.
ಆಯ್ತು ಸರ್.
ಆ ಕಿವಿದು ಕಣ್ಣದು ಒಂಚೂರು ಎಕ್ಸ್ಪ್ಲನೇಷನ್ ಕೊಡ್ತಾರೆ.
ಅದೇನು ಈಗ ಸಿಟ್ಟು ಬಂತು ನಿನಗೆ? ಇಷ್ಟೊತ್ತು ಸುಮ್ಮನೆ ಇದ್ದೆ, ಅದರ ಕಿವಿ ಕಣ್ಣಿಂದ ಹೇಳಲಿಲ್ಲ ಅಂತ ಸಿಟ್ಟು ಬಂತದ್ದು.
ಅಲ್ಲ, ಚಂದ ಕಾಣದೆ ಕಿವಿಯಿಂದ.
ಏಯ್ ನಾನೇ
ಹೇಳ್ತಾನೆ ಹೇಳ್ತಾನೆ, ನಿಂದೆಲ್ಲ ವಿಶೇಷ ಹೇಳ್ತಾನೆ, ಹೆದರಬೇಡ. ಆ ಕರುಗಳಿಗೆ ಹೆದರಿಕೆ ಆಗೋದಿಲ್ಲ ನನಗೆ.
ಹಾಗಾದ್ರೆ ಅವು ಹಸು ಅಂತ ಮಾಡ್ಕೊಂತಾರೆ, ಎಲ್ಲದಕ್ಕೂ ಕ್ರಾಸ್ ಮಾಡ್ಕೊಂತ ಹಾರ್ತಾ ಇರು.
ಇದ್ಯಾಕೆ ಮೇಲೆ ಹಾಕಿದ್ದು? ಒಣಗಿಲ್ಲ, ಒದ್ದೆ ಆಗಿದೆಯಾ?
ಇಲ್ಲ, ಇವಾಗ ಹಾಕೋದಾಯ್ತು 3 ಗಂಟೆಗೆ.
ಕೆಳಗೆ ಹಾಕಿದ್ರೆ ಬೇರೆ ಬೀಡಾಡಿ ದನಗಳು ತಿಂತವೆ, ಎತ್ತಿ ಮೇಲೆ ಹಾಕಿ.
Sir okay sir. ಸಾಕು.
ಈ ಗೀರ್ ತಳಿಗಳ ವಿಶೇಷತೆ ಉಳಿದ ತಳಿಗಳಿಗೆ ಕಂಪೇರ್ ಮಾಡಿದರೆ ಉದ್ದವಾದ ನೀಳವಾದ ಎದುರು ಮಡಚಿದಂತಹ ಕಿವಿಗಳು. ನಮ್ಮ ಮಲೆನಾಡಿಗಿಡ್ಡ ಅಥವಾ ಹಳ್ಳಿಕಾರ್ನ ಥರ ಕಿವಿ ನಿಮಿರಿ ನಿಲ್ಲೋದೇ ಇಲ್ಲ, ಯಾವಾಗಲೂ ಜೋತು ಬಿದ್ದಿರ್ತದೆ. ಇನ್ನೊಂದು ಅರ್ಧ ಮುಚ್ಚಿದ ಹಾಗೆ ಕಾಣುವಂತಹ ಕಣ್ಣು, ಅಂದರೆ ಅದರ ಮುಖದ ರಚನೆಯೇ ಕಣ್ಣನ್ನು ಅರ್ಧ ಮುಚ್ಚಿದ ಹಾಗೆ ಕಾಣುತ್ತೆ. ಇದೆರಡು ಪ್ರಮುಖ ವಿಶೇಷ ವ್ಯತ್ಯಾಸಗಳು ಗಿರ್ದನದ್ದು, ಕಣ್ಣು ಮತ್ತು ಕಿವಿ.